ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನಬೆಳಕು ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಕುತೂಹಲಕಾರಿ ರಸಪ್ರಶ್ನೆಗಳನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಭಾರತದ ರಾಜಧಾನಿ ಯಾವುದು? ನವದೆಹಲಿ, ನ್ಯೂ ಡೆಲ್ಲಿ. ಕಂಪ್ಯೂಟರ್ನ ಪಿತಾಮಹ ಯಾರು? Charles Babbage. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ? ಮಂಗಳ ಗ್ರಹ, ಮಾರ್ಸ್. ನಾವು ಬದುಕಲು ಯಾವ ಅನಿಲವನ್ನು ಉಸಿರಾಡುತ್ತೇವೆ? ಆಮ್ಲಜನಕ, ಆಕ್ಸಿಜನ್. ಜಗತ್ತಿನಲ್ಲಿ ಎಷ್ಟು ಖಂಡಗಳಿವೆ? ಏಳು, ಸೆವೆನ್. ಹೆಚ್ ಎರಡು ಒ ಅನ್ನು ಸಾಮಾನ್ಯವಾಗಿ ಏನೆಂದು ಕರೆಯುತ್ತಾರೆ? ನೀರು, ವಾಟರ್. ದೂರವಾಣಿಯನ್ನು ಯಾರು ಕಂಡುಹಿಡಿದರು? Alexander Graham Bell. ಕಾಡಿನ ರಾಜ ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಸಿಂಹ, ಲಯನ್. ಅಧಿಕ ವರ್ಷದಲ್ಲಿ ಎಷ್ಟು ದಿನಗಳಿವೆ? ಮುನ್ನೂರ ಅರವತ್ತ ಆರು, ತ್ರೀ ಸಿಕ್ಸ್ಟಿ ಸಿಕ್ಸ್. ಹತ್ತು ಸಂಕಲನ ಹದಿನೈದು ಎಷ್ಟು? ಇಪ್ಪತ್ತೈದು, ಟ್ವೆಂಟಿ ಫೈವ್. ಅತಿ ದೊಡ್ಡ ಸಸ್ತನಿ ಯಾವುದು? ನೀಲಿ ತಿಮಿಂಗಿಲ, ಬ್ಲೂ ವೇಲ್. ಮಳೆಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿವೆ? ಏಳು, ಸೆವೆನ್. ಹಣ್ಣುಗಳ ರಾಜ ಎಂದು ಯಾವ ಹಣ್ಣನ್ನು ಕರೆಯುತ್ತಾರೆ? ಮಾವು, ಮ್ಯಾಂಗೋ. ಜೇನುನೊಣಗಳು ಏನು ಮಾಡುತ್ತವೆ? ಜೇನು, ಹನಿ. ನೋಡಲು ನಮಗೆ ಯಾವ ಜ್ಞಾನೇಂದ್ರಿಯ ಸಹಾಯ ಮಾಡುತ್ತದೆ? ಕಣ್ಣುಗಳು, ಐಸ್. ಅತಿ ವೇಗದ ಭೂಪ್ರಾಣಿ ಯಾವುದು? ಚಿರತೆ, ಚೀತಾ. ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಇಪ್ಪತ್ತಾರು, ಟ್ವೆಂಟಿ ಸಿಕ್ಸ್. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು, ಪಿಕಾಕ್. ಒಂದು ದಿನದಲ್ಲಿ ಎಷ್ಟು ಗಂಟೆಗಳಿವೆ?
ಇಪ್ಪತ್ನಾಲ್ಕು, ಟ್ವೆಂಟಿ ಫೋರ್. ಮಾನವ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡುವ ಅಂಗ ಯಾವುದು? ಹೃದಯ, ಹಾರ್ಟ್. ರಾಮಾಯಣವನ್ನು ಬರೆದವರು ಯಾರು? ವಾಲ್ಮೀಕಿ. ಭೂಮಿಯ ಆಕಾರ ಏನು? ಗೋಲಾಕಾರ, ಸ್ಪಿಯರ್. ಸೂರ್ಯನಿಗೆ ಹತ್ತಿರವಿರುವ ಗ್ರಹ ಯಾವುದು? ಬುಧಗ್ರಹ, ಮರ್ಕ್ಯುರಿ. ವಿಶ್ವದ ಅತಿ ಎತ್ತರದ ಪರ್ವತ ಯಾವುದು? ಮೌಂಟ್ ಎವರೆಸ್ಟ್. ಗುರುತ್ವಾಕರ್ಷಣೆಯನ್ನು ಯಾರು ಕಂಡುಹಿಡಿದರು? Isaac Newton. ಬೈಸಿಕಲ್ಗೆ ಎಷ್ಟು ಚಕ್ರಗಳಿವೆ? ಎರಡು, ಟೂ. ದೀಪಗಳ ಹಬ್ಬ ಎಂದು ಯಾವ ಹಬ್ಬವನ್ನು ಕರೆಯುತ್ತಾರೆ? ದೀಪಾವಳಿ, ದಿವಾಲಿ. ನಮಗೆ ಹಾಲು ನೀಡುವ ಪ್ರಾಣಿ ಯಾವುದು? ಹಸು, ಕೌ. ನಾಯಿಯ ಮರಿಯನ್ನು ನೀವು ಏನೆಂದು ಕರೆಯುತ್ತೀರಿ? ನಾಯಿ ಮರಿ, ಪಪಿ. ಬಿಸಿಯ ವಿರುದ್ಧಾರ್ಥ ಪದವೇನು? ತಂಪು. ಯು ಎಸ್ ಎದ ರಾಜಧಾನಿ ಯಾವುದು? Washington D C. ಯಾವ ತಿಂಗಳಲ್ಲಿ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನಗಳಿವೆ? ಫೆಬ್ರವರಿ. ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಎರಡು, ಟು. ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ಜವಾಹರ್ಲಾಲ್ ನೆಹರು. ಮನುಷ್ಯರಂತೆ ಮಾತನಾಡಬಲ್ಲ ಪಕ್ಷಿ ಯಾವುದು? ಗಿಳಿ, ಪ್ಯಾರೆಟ್. ನೂರು ಭಾಗಿಸು ಹತ್ತು ಎಷ್ಟು? ಹತ್ತು, ಟೆನ್. ಬೆಕ್ಕಿನ ಮರಿಯನ್ನು ನಾವು ಏನು ಕರೆಯುತ್ತೇವೆ? ಬೆಕ್ಕಿನ ಮರಿ, ಕಿಟನ್. ನಮ್ಮ ನಕ್ಷತ್ರ ಪುಂಜದ ಹೆಸರೇನು? ಕ್ಷೀರಪಥ, ಮಿಲ್ಕಿ ವೇ. ಭೂಮಿಯ ಸುತ್ತ ಸುತ್ತುವ ನೈಸರ್ಗಿಕ ಉಪಗ್ರಹ ಯಾವುದು? ಚಂದ್ರ, ಮೂನ್. ಜೇಡಕ್ಕೆ ಎಷ್ಟು ಕಾಲುಗಳಿವೆ? ಎಂಟು, ಏಟ್. ಐಫಿಲ್ ಟವರ್ಗೆ ಯಾವ ದೇಶವು ಪ್ರಸಿದ್ಧವಾಗಿದೆ?
ಫ್ರಾನ್ಸ್. ಯಾವ ತರಕಾರಿ ದೃಷ್ಟಿಯನ್ನು ಸುಧಾರಿಸಲು ಹೆಸರುವಾಸಿಯಾಗಿದೆ? ಕ್ಯಾರೆಟ್. ಉಂಗುರಗಳನ್ನು ಹೊಂದಿರುವ ಗ್ರಹ ಯಾವುದು? ಶನಿಗ್ರಹ, ಸ್ಯಾಟರ್ನ್. ಹಸುಗಳಿಂದ ಬರುವ ಬಿಳಿ ಬಣ್ಣದ ಪಾನೀಯವನ್ನು ನಾವು ಏನು ಕುಡಿಯುತ್ತೇವೆ? ಹಾಲು, ಮಿಲ್ಕ್. ಕೆಂಪು ಮತ್ತು ಹಳದಿ ಬಣ್ಣವನ್ನು ಬೆರೆಸಿದಾಗ ನಿಮಗೆ ಯಾವ ಬಣ್ಣ ಸಿಗುತ್ತದೆ? ಕಿತ್ತಳೆ, ಆರೆಂಜ್. ಒಂದು ಸಾವಿರದಲ್ಲಿ ಎಷ್ಟು ಸೊನ್ನೆಗಳಿವೆ? ಮೂರು, ತ್ರೀ. ಅತಿ ದೊಡ್ಡ ಮೊಟ್ಟೆಯನ್ನಿಡುವ ಪಕ್ಷಿ ಯಾವುದು? ಉಷ್ಟ್ರ ಪಕ್ಷಿ, ಆಸ್ಟ್ರಿಚ್. ವಿಶ್ವದ ಅತಿ ದೊಡ್ಡ ಸಾಗರ ಯಾವುದು? ಪೆಸಿಫಿಕ್ ಸಾಗರ, ಪೆಸಿಫಿಕ್ ಓಷನ್. ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ರವೀಂದ್ರನಾಥ್ ಟಾಗೋರ್. ಹೆಪ್ಪುಗಟ್ಟಿದ ನೀರಿನ ರೂಪವನ್ನು ಏನೆಂದು ಕರೆಯುತ್ತಾರೆ? ಮಂಜುಗೆಡ್ಡೆ, ಐಸ್. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ನೀಡಲಾದ ಒಗಟು ಹೀಗಿತ್ತು: ನಾನು ಯಾವಾಗಲೂ ಬೆಳೆಯುತ್ತಲಿರುತ್ತೇನೆ, ಆದರೆ ಎಂದಿಗೂ ಚಿಕ್ಕವನಾಗುವುದಿಲ್ಲ. ನಾನು ಯಾರು? ಇದಕ್ಕೆ ಸರಿಯಾದ ಉತ್ತರ ವಯಸ್ಸು. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು Manjunath V R, Amjad Delvi, Mahesh P Ranani, Maina Malpe, Jyothi S Kanchan. ಇಂದಿನ ಒಗಟು ಹೀಗಿದೆ: ನಾನು ಯಾವಾಗಲೂ ನಿನ್ನ ಮುಂದೆಯೇ ಇರುತ್ತೇನೆ, ಆದರೆ ನನ್ನನ್ನು ಹಿಡಿಯಲು ಸಾಧ್ಯವಿಲ್ಲ. ನಾನೇನು? ಮತ್ತೊಮ್ಮೆ, ನಾನು ಯಾವಾಗಲೂ ನಿನ್ನ ಮುಂದೆಯೇ ಇರುತ್ತೇನೆ, ಆದರೆ ನನ್ನನ್ನು ಹಿಡಿಯಲು ಸಾಧ್ಯವಿಲ್ಲ. ನಾನೇನು? ನಿಮ್ಮ ಸರಿಯಾದ ಉತ್ತರವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.